Hi everyone, welcome back to my channel. ನನ್ನ ಚಾನಲ್ ಫಸ್ಟ್ ಟೈಮ್ ನೋಕ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಅವರು. ಇನ್ನು ನನಗೆ ಚೆರಿಯ ವ್ಲಾಗ್ ಇಟ್ಟರೆ ಈ ವ್ಲಾಗ್ ನಂಗೆ ಎವಡ ರೆಸ್ಟೋರೆಂಟ್ ಪೊಯ್ರಚೆ ಅಂತ ಚೊಮ್ಮೆ ಅಲ್ಕ ಮಾರ್ ಕೇಕ್ರಾರು ಉಡ ಚೀಪ್ ಆ್ಯಂಡ್ ಬೆಸ್ಟ್ ರೆಸ್ಟೋರೆಂಟ್ ಏದಚೆ ಅಂತ. ನಂಗೆ ತಾಜ್ ರಸೋಯ್ ಪೋಯಿನ ಅವಡ ನಲ್ಲ ಚೀಪಾಯ ರೇಟುಮ್ ಅಲ್ಲಿ ನಲ್ಲ ಟೇಸ್ಟ್ ಆಯ ಫುಡ್. ಇನ್ಶಾಲ್ಲ ನಿಂಗಮ್ ಟ್ರೈ ಹಾಕೋರು. ಇದು ಎವಡ ಮಲ್ಲ ಫಲ್ನೀರ್ಲು ಮಿಸ್ಬಾ ಸೂಪರ್ ಮಾರ್ಕೆಟ್ ಉಂಡು, ಜೋಯಾಲು ಕಾಸಲ್ ಉಂಡಲ್ಲಿ ಅದ್ರ ಕರೆಕ್ಟ್ ಅಪೋಸಿಟ್ಲು ನಿಂಗೆ ಕಾಂಡು ತಾಜ್ ರಸೋಯ್ ಚಂತ. ಚೊಮ್ಮೆ ಚೀಪ್ ರೇಟ್, ಚೊಮ್ಮೆ ಹೈ ರೇಟ್ ಎಂದು ಇಟ್ಟಿತ್ಲೆ ನಲ್ಲ ರೀಸನಬಲ್ ರೇಟ್. ಅಂಗನೆಮೆ ಫುಡ್ಡು ಅಂಗನೆಮೆ ನಲ್ಲ ಟೇಸ್ಟ್ ಉಂಡು. ಇನ್ಶಾಲ್ಲ ನಿಂಗೆ ಪೊಯ್ತಿಲೆ ವರ್ಕ ಟ್ರೈ ಹಾಕೋರು ತಾಜ್ ರಸೋಯ್ ಚಂತ. ಚಿಲ್ಲಿ ಲೆಮೋನ್ ರೆಸ್ಟೋರೆಂಟ್ ಅಲ್ಲಿ ಉಂಡು. ಅದ್ರ ನಿಂಗೆ ಲೆಫ್ಟ್ ಸೈಡ್ ನೋಕೆ ತಾಜ್ ರಸೋಯ್ ಕಾಂಡು ಪೋಂಬು. ಕರೆಕ್ಟ್ ಇದು ಮಿಸ್ಬತ್ತು ಸೂಪರ್ ಮಾರ್ಕೆಟ್ ಅಪೋಸಿಟ್ಲು.
Ice candy. Ice candy. Ice candy.
ತಿನ್ನು ತಿನ್ನು ತಿನ್ನು. ಬಟರ್ ನಾನಾ? ನಾವು ಜವಾಬ ಕರಿ.
ಗೈಸ್, ಕುಲ್ಚ ನಲ್ಲ ಟೇಸ್ಟ್ ಉಂಟು.
ಕರೀತೆ. ಶಹನ ಕರೀತಾನ ಇದೇ ತಿನ್ನು ತೀರ್ತಟ್ಲ ತೀರ್ಕೊರುತ್ತ.
ಫುಡ್ಡು ಅದು ಗೋಬಿ ಮಂಚೂರಿಯನ್, ಗೋಬಿ ಮಂಚೂರಿಯನ್.
ಸಣ್ಣ ತಿನ್ನು.
ನೋಡು ತಿನ್ನವಲ್ಲ ಕಷ್ಟ ಉಂಟು.
ಪಲ್ಯ ಇರ್ತದೆ. ಹೆಂಗುಂಟು ಫುಡ್ಡು?
ನಲ್ಲ ಎಕ್ಸಲೆಂಟ್.
ಶಮು. ಫುಡ್ಡು ಬೇಬಿ, ಫುಡ್ ಹೆಂಗುಂಟು ಬೇಬಿ?
ಚೊಲ್ಲ ಚೊಲ್ಲ.
ಗೈಸ್, ಇದು ಅಲ್ಫಾಮ್, ಅಲ್ಫಾಮ್, ಅಲ್ಫಾಮ್.
ஒரு ಕುಲ್ಚ.
ಅವನು ಪಲ್ಲು ನಂಬಲ್ಲ, ಪಲ್ಲು ನಂಬಲ್ಲ ಚಂದ ಎಂತ ತಿಂಡೋಲ್ಲ.
ಖಾಲಿ ವೆಜ್ಜಿನ ತಿಂದಲ್ಲ guys.
Sweet and salt lemon soda.
ಹಾ,
ಎവിടെ ಉಂಟಲ್ಲ?
ಫಲ್ನೀರ್.
ಅಡ್ರೆಸ್ ಎവിടെ ಉಂಟು?
ಅಡ್ರೆಸ್ ಅಲ್ಲೇ ಫಲ್ನೀರು.
ಚಲೋ.
ಎಂಗನುಂಡು ನೌಶ ಉಡ್ತ ಫುಡ್?
ಅಡ್ಡಿಪೊಲಿ ಉಂಟು. ಸೊ ನಿಂಗ ಬರ್ನು ಚೆಂದ ಉಂಡല്ലേ, ಅತ್ರ നല്ല ವಿಶೇಷ ಉಂಟು. ಸ್ವಲ್ಪ ಕಟ್ಟ.
ನೌಶ, ಉಡ್ತ ಫುಡ್ ಎಲ್ಲ ಎಂಗನುಂಡು?
ಫುಡ್ ನೇರ್ ಚೆಂದಂಗೆ ನಂಡೋರ್ ಒಪಿನಿಯನ್ ಅಡ್ಡಿಪೊಲಿ ಫುಡ್. ಕೆಂದು ಇದು ಕೆಂದು ಚಲೋ ಎಂದಿಲ್ಲ ಎಂಚಂಡല്ലേ. ರೇಟ್ ಮಾತ್ರ ವಿಶೇಷ ಎಂದು ಇಲ್ಲ, ಚೀಪ್ ರೇಟ್, ನಲ್ಲ ಫುಡ್. ನಾನು ಇಡ್ತಾರೆ ಅಂದರೆ ಚೋಲೆ ಕುಲ್ಚಿ ಎಲ್ಲ ತಿಂದ್ರೆ ಚೆನ್ನಾರದು ಅದನ್ನ ತಿಂಡೆ ಅದನ್ನು ಅಡ್ಡಿಪೊಲಿ ಇತ್ತು ಮಾತ್ರ. പിന്നെ ಇದು ಎവിടെ ವರ್ಷದಿಂದ ಫಲ್ನೀರ್ ಅವರು ಜೋಯಲ್ ಕಾಸ್ರೆ ಆಪೋಸಿಟ್ಲಿ. ಸೊ ನಿಂಗಂ ಬರ್ನು, ಇದು ಫ್ಯಾಮಿಲಿಗೆಲ್ಲ ನಲ್ಲ ಏರಿಯಾ ಮಾತ್ರ. ಮ್ಯಾಂಗ್ಳೂರ್ ಎತ್ರಲ್ಲ ಎತ್ರಲ್ಲ ನೋಕ್ರಾರೆ ಅಂದರೆ ರೆಸ್ಟೋರೆಂಟ್ ಎവിടെ ನಲ್ಲದು ಗಿಟ್ಟರೆ ಮಾತ್ರ ಇದು ನಲ್ಲ ಉಂಟು. ತಾಜ್ ರಸೋಯ್, ತಾಜ್ ರಸೋಯ್.
ಓಕೆ, ಇನ್ಶಾಲ್ಲ ಗೈಸ್, ನಿಂಗ ವರ್ಕ ವಿಸಿಟ್ ಹಾಕೋರು ತಾಜ್ ರಸೋಯಿ ಫಲ್ನೀರ್ಲು. ಫುಡ್ ರೇಟ್ ಹೆಂಗೆ ಗೊತ್ತೇಮೆ, ರೀಸನಬಲ್ ರೇಟ್. ಉಡೆ ಮಿಲ್ಕ್ ಶೇಕ್, ಜ್ಯೂಸ್, ಪಿನ್ನೆ ಸೋಡಾ ಎಲ್ಲ ಉಂಡು. ಇನ್ಶಾಲ್ಲ ಟ್ರೈ ಹಾಕೋರು. ನಂಗೆ ತಂದೂರಿ ಅಲ್ಫಾಮ್ ಎಲ್ಲ ಟ್ರೈ ಹಾಕಿಂದ ನಲ್ಲ ಟೇಸ್ಟ್ ಉಂಡು. ಕುಲ್ಚ ಹೆಂಗೆ ಒತ್ತಾರೆ, ನಲ್ಲ ಟೇಸ್ಟ್ ಆಗಿ ಕುಲ್ಚ. ಇನ್ಶಾಲ್ಲ ಈ ರೆಸ್ಟೋರೆಂಟ್ಗೆ ವಿಸಿಟ್ ಹಾಕೋರು, ನಿಂಗಮ್ ಟ್ರೈ ಹಾಕೋರು, ಫ್ಯಾಮಿಲಿ ಕೂಡ ಒಟ್ಟಿಗೆ ಪೋರು. ನಿಂಗೆ ಕೂಡ ಚೆರಿಯ ಚೆರಿಯ ಪಾರ್ಟಿ ಎಲ್ಲ ಹಾಕ. ಚಾನಲ್ ಸಬ್ಸ್ಕ್ರೈಬ್ ಹಾಕಂತ ನೋಕೇಂಗೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಅವರು. ಸಬ್ಸ್ಕ್ರೈಬ್ ಹಾಕಿತ್ತು ಮುಟ್ಟತ್ಲಿಂದ ಬೆಲ್ ಐಕನ್ ಹಿಟ್ ಹಾಕೋರು. ತಾಜ್ ರಸೋಯಿರ ಸ್ಟಾಫ್ ಮಾರ ಹೆಂಗತ್ತರೇಮೆ ನಲ್ಲ ಚಂದ ಸುಧಾರಿಕ್ರಾರು, ಕರೆಕ್ಟ್ ಚೆಲ್ರಾರು, ಎಂದ್ರಲ್ಲ ಉಂಡು ಚಂತ. ಇನ್ಶಾಲ್ಲ ನಿಂಗ ಪೊಯ್ತ್ಲೆ ವರ್ಕ ಟ್ರೈ ಹಾಕೋರು. ತಾಜ್ ರಸೋಯಿಗೆ ಪೋರು. ಪಿನ್ನೆ ಅವಡ ಸುಬೈ ಒಲಿಂಬರ ಗೆಂಟ್ರೆ ಬಿಡ್ಚಿತ್ತು ಜಾವು 12 ಗಂಟೆ ತೋಲು. ಒಲಿಂಬರ ಗೆಂಟ್ರೆ ಬಿಡ್ಚಿತ್ತು ಒಲಿಂಬ ಎಂಟ್ರೆ ತೋಲು ಚಾಯ ಜ್ಯೂಸ್ ಎಲ್ಲ ಒಲಿಂಬರ ಗಂಟೆಗೆ ಲಾಸ್ಟ್ ಅವರು. ಪಿನ್ನೆ ರೆಸ್ಟೋರೆಂಟ್ 11 ಗಂಟೆ ತೋಲುಂಡು. ನಾನು ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನ್ಲು ಕೊಡುಕರೆ, ನಿಂಗ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿಂಗ್ ಐತು. ಇನ್ಶಾಲ್ಲ ವಿಸಿಟ್ ಹಾಕಿತ್ತು ಕಮೆಂಟ್ಸ್ ಹಾಕೋರು. ರೆಸ್ಟೋರೆಂಟ್ ಎಗನುಂಡು ಚಂತ ನೋಕೋರು. ಕಾಂಡು ಮಿಸ್ಬಾ ಸೂಪರ್ ಮಾರ್ಕೆಟ್ ಎಲ್ಲ. ಪಿನ್ನೆ ಅಂಗನೆ ನಂಡ Instagram page follow ಹಾಕಿಲ್ಲ, ಲಿಂಕ್ ಡಿಸ್ಕ್ರಿಪ್ಷನ್ಲು ಕೊಡುಕರೆ, ನಿಂಗ ಡಿಸ್ಕ್ರಿಪ್ಷನ್ ಚೆಕ್ ಹಾಕೋರು. ಎಪ್ಪೋ ನಂಡ ಚಾನಲ್ ನಿಂಗ ಇಂಗನೆ ಮೇ ಸಪೋರ್ಟ್ ಹಾಕಿಯೊಂತಿಕ್ಕೋನು. ಇನ್ಶಾಲ್ಲ ನಾನು ನಲ್ಲ ನಲ್ಲ ರೆಸಿಪೀಸ್, ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಹಾಕಿಯೊಂತಿಕ್ಕರೆ. Thank you.
ಎಲ್ಲ ಕೊಡೆ ಬಿಲ್ಚಿದಾರು ಕಾಟ ಕೊಡೆ ಬಿಲ್ಚಿದ್ದಾರೆ. ಸ್ಕೂಟರ್
ರೈನ್ ಕೋಟ್ ಇಟ್ರಿ.
ರೈನ್ ಕೋಟ್ ಇಟ್ಟರೆ ಕಾಟಂಗ ಎಲ್ಲೂ ಇತ್ತಿಲ್ಲ. ಕಾಟಂಗ ಉಂಡಲ್ಲಿ ಕಾಡು ಚಂದವು ಯಾರು.
ಜಾಯ್
ಬೈಕ್.